ಕಟ್ಟಿ ದೇವ್ರ ಹೇಳ್ತಾರ.
ಹೇಳ್ತಾರ್ರಿಪ್ಪ.
ಆದ್ರ ಬೇಬಿ ಫಾತಿಮಾಗ ದೇವ್ರ ಕೇಳಿರಪ್ಪ ಅಂದ್ರ ಇಸ್ಲಾಂ ಧರ್ಮದ ಯಾವ ತತ್ವವನ್ನ ಅಳವಡಿಸಿಕೊಂಡ ಬೇಬಿ ಫಾತಿಮಾ ದೇವ್ರ ಹೇಳಾಕಿ.
ಹಾ ಹಾ ಹೌದು.
ಹೌದಿಲ್ಲ?
ಹೌದು.
ಗರ್ವದ ಎಟ್ಟ ಹಂಕಾರದ ತಿಳ್ಕೊಂಡು ಆ ಆ ಯಾಕಂದ್ರ ಊರ ಗೌಡನ ಮಗ ಅತ್ತಿ ಮನೆ ಸೊಸಿಗೆ ಬೈತಿದ್ದ.
ಹಾ ಬೈತಿದ್ರಿಪ್ಪ.
ಬೈದ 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 ಸಿಟ್ಟಿಗೆ ಬಂದ ಪಿತ್ತ ನೆತ್ತಿಗೆರಿತು.
ಹಾ ಹಾ
ಬೈದ ಬೈ ಎಟ್ಟು ಬೈದರು ಕೂಡ ಅತ್ತಿ ಮನೆ ಸೊಸಿ ಸುಮ್ಮನೆ ನಿಂತಿದ್ದಳಕಿ.
ಬೈಸ್ಕೊಂಡ್ ಸುಮ್ಮನೆ ನಿಂತಿದ್ಲ್ರಿಪ್ಪ.
ಸುಮ್ಮನೆ ನಗುತ್ತಿದ್ದಳು, ಸುಮ್ಮನೆ ನಿಂತಳು.
ಹೌದು ಹೌದು.
ಹೊಳ್ಳೆ ಬೇಯಿಸ್ಕೊಂಡು ಅವ ಸಮಾಧಾನ ಆದ ಕೂಡಲೇ ಗೌಡನ ಮಗಗ ಮಾತು ತಿರುಗಿ ಮಾತು ಹೇಳ್ತಾಳ ಅತ್ತಿ ಮನೆ ಸೊಸಿ.
ಏನಂತ ಹೇಳ್ತಾಳ್ರಿಪ್ಪ?
ಇದು ನನ್ನ ಗಂಡ ಉಂಡು ಹೋದಿರ್ತಕ್ಕಂಥ ಎಂಜಲ ತಾಟ ಐತೆ ಅನ್ನೋದು ಇದು ನಿನಗೆ ತಿಳಿತಿ, ಇದ್ರಾಗ ಎಂಜಲ ಐತೆ ಅನ್ನೋದು ತಿಳಿತಿ.
ಹಾ ಹಾ ತಿಳಿತಿ.
ನನ್ನ ಗಂಡನ ಜೋಡಿ ಜೀವನ ಮಾಡೀನಿ, ಏಳೆಂಟು ವರ್ಷಗಳದೀನಿ, ಈ ಶರೀರನ ಎಂಜಲ ಮಾಡಿಬಿಟ್ಟನ, ಇದನ್ನ ಉಣ್ಣಕ್ ಬಂದಿ ನಾಚಿಕೆ ಬರಬೇಕು, ಮಿಸಿ ಹೊತ್ತು ಗಣಸ ನಾಚಿಕೆ ಬರ್ಬೇಕು.
ಹೌದು ಹೌದು. ಹಾ ಹೌದು.
ಅಮ್ಮ
ಏನಾತ್ರಿಪ್ಪ?
ಮಾತು ಒಂದು ಹ್ಯಾಂಗ ಬರ್ತದ?
ಹೆಂಗ್ರಿಪ್ಪ ಮಾತ?
ತಾಯಿ ಬಳಗದವ್ರು ಸ್ವಲ್ಪ ಸಮಾಧಾನ ಇರಿವ,
ಸುಮ್ಮರ ಇರಿವ, ಇರ್ಲಿಕ್ಕಂದ್ರ ಗಪ್ಪರ ಇರ್ರಿ.
ಸುಮಾರ ಇರಿ, ಗಪ್ಪರ ಇರಿ, ಒಂದಿರಂದಿ ಇರ್ಲಿ.
ಎರಡು ತರಾಗ ಒಂದ್ ಇರ್ರಿ. ಹಾ ಇರ್ಲಿ.
ಯಾಕಪ್ಪ ಅಂದ್ರೆ ಎಲ್ಲಿ ಹೋದ್ರು ಅವುಗಳದ್ದು ಇಟ್ಟು ಗಾದ್ಲಿದ್ದಿದ್ದೆ, ಗಂಡನ ಮನ್ಯಾಗೂ ಇಟ್ಟು ಗಾದ್ಲಿ ಇರೋದೆ,
ಇದ್ದಿದ್ದೇರಿಪ್ಪ. ಬಸ್ನ್ಯಾಗು ಇಷ್ಟು ಗದ್ಲ ಇದ್ದಿದ್ದೆ.
ಬಸ್ಸಿನೊಳಗೆ ನೆನಪೈತಲ್ಲ ನಿನಗ,
ಹೌದ್ರಿಪ್ಪ. ನನ್ನ ಸೀಟ್ ಹೆಂಗ ಟಿಕೆಟ್ ಮಾಡಿ ಬಡ್ದ ಕೈಸಿನ ಸೀಟ್ ಕಸ್ಕೊಂಡ್ರಿ.
ಸೀಟ್ ಕಸ್ಕೊಂಡ್ರು.
ಹಾ ರೀ.
ಇರ್ಲಿ, ಆ ಮಾತು ಭಾಳ ಹೇಳೋದು ಅವಶ್ಯಕತೆ ಇಲ್ಲ.
ಹಾ
ಮಾತು ಹೆಂಗ ಬರ್ತದ?
ಹೆಂಗ್ರಿಪ್ಪ ಮಾತ?
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ.
ಮಮ್ಮ ಕಾರ.
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ, ಹೆಂಡತಿ ನಕ್ಕರೆ ಚಮತ್ಕಾರ.
ಹೌದ್ ಹೌದ್ರಿಪ್ಪ. ಹೆಂಡತಿ ನಕ್ಕರೆ ಗೊಡ್ಡ ಕಾರ.
ಏ ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ, ನೀವೆಲ್ಲರೂ ನಕ್ಕರೆ ಸಂತೋಷಕರ.
ಹೌದ್ರಿಪ್ಪ, ಬರಬ್ರಿ ಅದ್ರಿ. ಹೌದ್ ಹೌದು.
ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ತಿಳುತ್ತ ಇರ್ಲಿ.
ಹೇಳುತ್ತಾ. ಹಾ
ಬಹಳ ಮಾತಾಡೋ ಅವಶ್ಯಕತೆ ಇಲ್ಲ.
ಇಲ್ರಿಪ್ಪ.
ಈಗಾಗಲೇ ಸರ್ಜೋಡಿ ಕಲಾವಿದರು ಸುತ್ತು ಬಳಸಿ ಮಾತನಾಡೋದು ಬೇಡ.
ಹಾ ಹಾ ಬೇಡ.
ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು, ಹಿರಿಯರ ಮುಂದೆ ಹತ್ತಿ ಅಂತಿರಬೇಕು, ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು, ಹೆದರಿಸುವವರ ಮುಂದೆ ಕತ್ತಿ ಅಂತಿರಬೇಕು ಅಂತ ಮಾತಾಡ್ರು.
ಹೌದ್ ಹೌದು. ಹೌದ್ ಹೌದು.
ಇವತ್ತು ನಾಗರಾಳ ಗ್ರಾಮದಾಗ ಗಡ್ಡೆ ತೋಟದೊಳಗ ಯಾರ ಮುಂದೆ ಎಂಥದ ಮಾತು ಮಾತಾಡ್ರ ಮಾರಾಟ ಆಗ್ತೈತಿ ಅನ್ನೋದು ಮೊದಲು ನಾವು ಅರ್ಥ ಹಿಡ್ಕೊಂಡು ಮಾತು ಹೇಳ್ಬೇಕಾಗ್ತದ.
ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಯಾ
ತಾಯಿಯ ಬಳಗದವ್ರು ಈಗಾಗಲೇ ಬಹಳ ಜನ ಕೂಡ್ಯಾರ.
ಬಾಳ ಜನ ಕೂಡ್ಯಾರಪ್ಪ. ಎದ್ದು ಹೋಗ್ರಿವ ನಿಮ್ ನಿಮ್ ಮನೆಗೆ ನೀವು.
ಏಯ್ ನಿನ್ನ ಕರ್ಣನ ಹೆಂಡತಿ ಸಿದ್ಧಾತರವ್ರು ಹೌದಿಲ್ಲ?
ಹೌದು. ಅಂತಾರ್ರಿಪ್ಪ. ಹೌದು.
ಇವತ್ತು ಒಂದಿನ ಹಾಡ್ಕಿ ಕೇಳಾಕ ಬಂದೀವಿ, ಯಾನೋ ಅತ್ತಿ ಮಣಿ ಸ್ವಸ್ತಾರ, ಇವತ್ತನೇ ಸಿಕ್ಕದವ್ರಿಗೆ ಬಿಡು ಮಾತಾಡಕ.
ಹಾ ಹಾ ಇವಳೇ ನಮಗೀಗ ಹಣಕತ್ತಾನ ಅಂತಾರ್ರಿ ಅವ್ರು.
ಹೌದಿಲ್ಲ?
ಹೌದು.
ಎಲ್ಲಿ ಬಹಳ ಮಾತಾಡೋದು ಬೇಡ, ನೇರವಾಗಿ ತಾಯಿ ಬಳಗದವ್ರಿಗೆ ಬಹಳ ಅವ್ರಿಗೆ ಕೇಳೋದಿಲ್ಲ, ಅವ್ರಿಗೆ ಹೇಳೋದದ.
ಹಾ ಹಾ ಏನ್ ಕೇಳ್ಬೇಕತ್ತೀರಿಪ್ಪ? ಹಾ ಹಾ ಏನ್ ಹೇಳ್ಬೋದ್ರಿಪ್ಪ?
ತಾಯಿ ಬಳಗದವರು ಅತ್ತಿಗಳು ಬಂದಾರ ಇಲ್ಲಿ ಹಾಡಿಕೆ ಕೇಳಕ, ಸ್ವಸ್ತ್ಯಾರು ಬಂದಾರ, ಇಬ್ರು ಬಂದಾರ.
ಹೌದ್ರಿಪ್ಪ, ಇಬ್ರು ಬಂದಾರ್ರಿಪ್ಪ. ಹಾ ಹಾ
ಇವತ್ತು ಅತ್ತೆ ಮನೆ ಸಸಿ ನಡಿಲಿಕ್ಕೆ ಬಂದಿರತಕ್ಕಂಥ ಒಬ್ಬಕ್ಕೆ ಹೆಣ್ಮಗಳದ ಸುಂದರವಾದ ಮಾತು ಹೇಳಬೇಕಾಗ್ಯದ.
ಹೌದ್ ಹೌದ್ರಿಪ್ಪ.
ತನ್ನ ಪತಿವ್ರತ ಧರ್ಮದ ಶಕ್ತಿಯನ್ನು ಉಳಿಸಿಕೊಂಡು ಯಾವ ರೀತಿಯಾಗಿ ಗಂಡನ ಮನೆಯೊಳಗ ಗರುತಿಯಾಗಿ ಜೀವನ ಮಾಡಿದಾಳು ಅನ್ನುವಂಥ ಅತ್ತಿ ಮನೆ ಸೊಸಿ ಬಗ್ಗೆ ಮಾತು ಹೇಳೋದದ.
ಹಾ ಹಾ ಹೌದ್ ಹೌದ್ರಿಪ್ಪ.
ನೀವು ಹೆಣ್ಮಕ್ಳ ಗದ್ದಲ ಮಾಡಬೇಡ್ರಿ, ನಿಮ್ಮ ಬಗ್ಗೆನೇ ಹೇಳೋದದ ಮಾತಿದು.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ನಾಗರಾಳಂತ ಗ್ರಾಮದಾಗ ಅತ್ತಿ ಮನೆ ಸೊಸಿ ನಡಿಲಿಕ್ಕೆ ಬಂದಿಳು.
ಹೌದ್ ಹೌದ್ರಿಪ್ಪ.
ವಾ ಆಕೆ ರೂಪ ಲಾವಣ್ಯವನ್ನ ನೋಡಿ ಬಹಳ ಚಂದ ಇದ್ದಳು ನೋಡಾಕ.
ಬಾಳ ಚಂದ ಇರ್ಲ್ರಿಪ್ಪ.
ಆಕೆ ರೂಪ ಲಾವಣ್ಯವನ್ನ ನೋಡಿ ಊರ ಗೌಡನ ಮಗ ಅತ್ತಿ ಮನೆ ಸೊಸಿ ಮ್ಯಾಲ ಕಣ್ಣು ಹಾಕಿದ, ಮನಸ್ಸು ಮಾಡಿದ.
ಮನಸ್ಸು ಮಾಡಿದ್ರಿಪ್ಪ. ಹೌದ್ ಹೌದು.
ಅವಾಗ ಅತ್ತಿ ಮನೆಗೆ ದಿನಾಲು ಹೇಗೆ ಹೋಗ್ತಿದ್ದ ಬರ್ತಿದ್ದ ಹೋಗ್ತಿದ್ದ ಬರ್ತಿದ್ದ.
ಹಾ ಹಾ
ಆ ಅತ್ತಿ ಮನೆ ಸೊಸಿಗೆ ಊರ ಗೌಡನ ಮಗ ಮಾತು ಹೇಳ್ತಾನ, ನಿನ್ನ ಮ್ಯಾಲ ಬಹಳ ನಂದ ಮನಸ್ಸಾಗ್ಯದ, ಪ್ರೇಮ ಆಗ್ಯದ, ಏನು ಬೇಡ್ತಿ ಬೇಡ, ಬೇಡದ್ದ ಕೊಡ್ತೀನಿ, ಆದ್ರ ನಂದೊಂದು ಕರಾರ ಅಂದವ ಗೌಡನ ಮಗ.
ಏನಂತ ಹೇಳಿದ್ರಿಪ್ಪ ಮಾತ? ಬಾಳ ಪ್ರೇಮ ಆಗ್ಯದ. ಹಾ ಹಾ ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಏನ್ ಕರಾರ ಮಾಡಿದ?
ನಂದೊಂದು ಕರಾರ್ರಿಪ್ಪ.
ಏನ್ ಮಾಡಿದ? ನಿನ್ನ ಗಂಡಗ ಕೊಡೋ ಸುಖ ಅವತ್ತು ಒಂದು ದಿನ ನನ್ನ ರಾತ್ರಿ ಮಂಚಕ್ಕೆ ಬಂದ ಕೊಟ್ಟಿದ್ದೆ ಕರೆ ಐತಪ್ಪ ಅಂದ್ರ ಬೇಕಾದ ಕೊಡ್ತೀನಿ ಅಂತೇಳಿ ಅತ್ತಿ ಮನೆ ಸೊಸಿ ಊರ ಗೌಡನ ಮಗ ಮಾತು ಹೇಳಿದ.
ಹಾ ಹಾ ಹೌದ್ರಿಪ್ಪ, ಹೇಳಿದ್ರಿಪ್ಪ.
ಅವಾಗ ಆಕೆ ಹೆಣ್ಮಗಳ ಮನದಾಗ ವಿಚಾರ ಮಾಡಿಳು.
ಹಾ ಹಾ
ವಿಚಾರ ಮಾಡಿ ಆಯ್ತ್ರಿ ನಿಮ್ಮ ಕೆಲಸಕ್ಕೆ ಒಪ್ಕೋತೀನಿ ಅಂದಳಕಿ.
ಹೌದ್ ಹೌದ್ರಿಪ್ಪ.
ಹಂಗಾದ್ರ ನಾ ಯಾವಾಗ ಬರ್ಲಿ ಅಂದೇವ ಗೌಡನ ಮಗ.
ಹಾ ಹಾ
ಆಕೆ ಹೇಳ್ತಾಳ ಅತ್ತೆ ಮನೆ ಸೊಸಿ, ನನ್ನ ಗಂಡಿರ್ಲಾರ್ದಂತ ಸಮಯವನ್ನ ನೋಡಿ ನಿನಗ ಒಂದಿನ ಹೇಳ್ತೀನಿ, ಅವತ್ತು ನೀ ಬರಕ್ಕೆ ಅಂದಳಕಿ.
ಏನಂತ ಹೇಳ್ತಾಳ್ರಿಪ್ಪ? ಹಾ ಹಾ ಹೌದ್ ಹೌದ್ರಿಪ್ಪ.
ಆಯ್ತಂದ ಗೌಡನ ಮಗ ಮತ್ತು ಯಥಾ ಪ್ರಕಾರ ಆಕೆ ಮನೆಗೆ ದಿನ ಹೋಗ್ತಿದ್ದ ಬರ್ತಿದ್ದ, ನಾಯಿ ಎಡ್ತಾಕಿದಂಗ ನಾಯಿಗತಿ ಬೆನ್ನ ಹತ್ತಿದ್ಗ.
ಹೌದ್ ಹೌದ್ರಿಪ್ಪ.
ಹೋಗ್ತಿದ್ದ ಬರ್ತಿದ್ದ ಹೋಗ್ತಿದ್ದ ಬರ್ತಿದ್ದ. ಒಂದು ದಿನ ಅತ್ತಿ ಮನೆ ಸೊಸಿ ಗೌಡನ ಮಗಗ ಮಾತು ಹೇಳಿದ್ಲು, ಇವತ್ತು ನನ್ನ ಗಂಡ ಚಿಕ್ಕೋಡಿಯೊಳಗ ಆಫೀಸ್ದೊಳಗ ಬಾಳ ಕೆಲಸ ಐತಿ ಅಂತ ಹೇಳ್ಯಾನ, ಕರೆಕ್ಟ್ ಹನ್ನೆರಡುವರೆ ಒಂದು ಗಂಟೆ ಒಳಗ ಬಂದ್ಬಿಡು, ಇವತ್ತು ನಮ್ಮ ಕೆಲಸ ಮುಗಿಸಿ ಬಿಡು ನಂದಳಿಕಿ.
ಏನ್ ಹೇಳಿಲ್ರಿಪ್ಪ? ಹಾ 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 ಹೌದ್ ಹೌದ್ರಿಪ್ಪ. ಇವತ್ತು ನಮ್ಮ ಕೆಲಸ ಮುಗಿಸಿ ಬಿಡೋನು.
ಮುಗಿಸಿ ಬಿಡು ಅಂದ್ರು.
ಹಾ ಹಾ
ಆಯ್ತಂದ ಗೌಡನ ಮಗ ಕರೆಕ್ಟ್ ಮರನೇ ದಿನ ಹನ್ನೆರಡುವರೆ ಒಂದು ಗಂಟೆ ಒಳಗಾಗಿನ ಆಕೆ ಮನೆಗೆ ಟಚ್ ಇದ್ದ.
ಹೌದ್ರಿಪ್ಪ.
ಆಕೆ ಮಧ್ಯಾಹ್ನದೊಳಗ ಅಡಿಗೆ ಮನೆಯೊಳಗ ಅಡಿಗೆ ಮಾಡ್ಲಿಕ್ಕತ್ತಿದ್ರು.
ಹಾ ಹಾ
ಗೌಡನ ಮಗ ಮನೆಯೊಳಗೆ ಯಾರೂ ಇದ್ದಿದ್ದಿಲ್ಲ, ಡೈರೆಕ್ಟ್ ಆಗಿ ಅಡಿಗೆ ಮನೆಗೆ ಹೋದ.
ಡೈರೆಕ್ಟ್ ಅಡಿಗೆ ಮನೆಗೆ ಹೋದ್ರಿಪ್ಪ.
ಅತ್ತೆ ಮನೆ ಸೊಸಿ ಒಬ್ಬಾಕೆನೆ ಇದ್ದು ಅಡಿಗೆ ಮಾಡ್ತಿಳು. ಆಕೆ ಕೈ ಹಿಡಿದು ಮಂಚಕ್ಕೆ ಜಗ್ಲಾಕತ್ತಿವ.
ಹೌದ್ ಹೌದು.
ಜಲ್ದಿ ಬಾ, ನಿನ್ನ ಗಂಡ ಬಂದಂದ್ರ ನಮ್ಮ ಕೆಲಸ ಹಂಗೆ ಉಳಿತದ, ನೀ ಜಲ್ದಿ ಬಾತಿರ ಕೈ ಹಿಡಿದ ಜಗ್ಲಾಕತ್ತ.
ಹಾ ಹೌದು.
ಅತ್ತಿ ಮನಿ ಸೊಸಿಗೆ ಗೌ ಅತ್ತಿ ಮನಿ ಸೊಸಿ ಗೌಡನ ಮಗಗ ಮಾತು ಹೇಳ್ತಾಳ, ನೀನ್ ಅವಸರ ಮಾಡ್ಲಿಕ್ಕೆ ಹೋಗಬೇಡ, ನನ್ನ ಗಂಡ ಬರೋ ಟೈಮ್ ನನಗ ಕೋಣದ, ಅವ ಆಫೀಸ್ ಒಳಗ ಬಹಳ ಕೆಲಸ ಐತಿ ಹೇಳ್ಯಾನ ಚಿಕ್ಕೋಡಿಗ, ಅವ ಲೇಟ್ ಮಾಡಿ ಬರ್ತಾನೋ, ಸ್ವಲ್ಪ ಅಡಿಗೆ ಇಟ್ಟಿನ ಒಲಿ ಮ್ಯಾಲ, ಆ ಅಡಿಗೆ ಮುಗಿದ ನಂತ ಬರ್ತೀನಿ, ಸ್ವಲ್ಪ ಸೋಫಾ ಸೆಟ್ ಮೇಲೆ ಅಲ್ಲೇ ಕುಂದ್ರ ಅಂದಳಕಿ.
ಏನಂತ ಹೇಳ್ತಾಳ್ರಿಪ್ಪ? ಹಾ ಹಾ ಕೋನದ. ಹೌದು ಹೌದು. ಹಾ ಹಾ ಹೌದು ಹೌದ್ರಿಪ್ಪ.
ಆಯ್ತಂದಿವು ಗೌಡನ ಮಗ.
ಹಾ ಹಾ
ಆಯ್ತಂದ ಅಲ್ಲೇ ಸೋಫಾ ಸೆಟ್ ಮೇಲೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಹೊರಗೆ ಕೂತ.
ಕೂತ್ರಿಪ್ಪ.
ಈಕೆ ಅತ್ತೆ ಮನೆ ಸೊಸಿ ಅಡಿಗೆ ಮಾಡ್ಲಿಕ್ಕತ್ತಿಳು ಒಳಗ, ಅಡಿಗೆ ಮನಿಯೊಳಗ ಕೈಯಾನ ಕೆಲಸ ಮುಗಿತಿ, ಅತ್ತೆ ಮನೆ ಸೊಸಿದ ಕೈಯಾನ ಕೆಲಸ ಮುಗಿತಿ, ಗಂಡ ಮನೆಗೆ ಬಂದೇ ಬಿಟ್ಟ, ಗಂಡ ಮನೆಗೆ ಬಂದೇ ಬಿಟ್ಟ.
ಹೌದು ಹೌದು. ಹಾ ಹಾ ಅಷ್ಟ್ ಅಷ್ಟನುಕ ಗಂಡ ಮನೆಗೆ ಬಂದ್ಬಿಟ್ರಿಪ್ಪ.
ಬಂದ ಗೌಡನ ಮಗ ಎದರ ಸಲುವಾಗಿ ಬಂದಾನ, ಯಾಕೆ ಬಂದಾನ, ಕಾರಣ ಏನೈತಿ ಕೇಳೇ ಇಲ್ಲ.
ಹಾ ಹಾ ಕೇಳಿಲ್ರಿಪ್ಪ ಗಂಡ.
ಯಾಕೆ ಕೇಳಲಿಲ್ಲ ಸಿದ್ದಣ್ಣ?
ಯಾಕೆ ಕೇಳಿಲ್ರಿಪ್ಪ?
ಹೆಂಡತಿ ಮ್ಯಾಲ ಗಂಡಗ ಮಹಾ ವಿಶ್ವಾಸ ಇತ್ತು, ಮಹಾ ವಿಶ್ವಾಸ ಇತ್ತು, ನಂಬಿಕೆ ಇತ್ತು.
ನಂಬಿಕೆ ಇತ್ರಿಪ್ಪ. ಹೌದು ಹೌದು.
ಈಗಂದ್ರೆ ನಮ್ಮ ಅಣ್ಣನ ಬಳಗದವ್ರು ಹೇಳ್ತೀನಿ ನಿಮಗೆಲ್ಲರಿಗೂ ಕೈ ಮುಗಿದು ವಿನಂತಿ ಪೂರ್ವಕವಾಗಿ, ಆ ಅಕ್ಕದೇರದ ಹೆಣ್ಣಿನ ಬಳಕ ನಿಮ್ಮ ನಿಮ್ಮ ಹೆಂಡರ ಮ್ಯಾಲ ನೀವು ಯಾಕಪ್ಪ ಅಂದ್ರೆ ನಂಬಿಕೆ ವಿಶ್ವಾಸ ಇಡ್ರಿ.
ಏನ್ರಿಪ್ಪ? ಹೌದು ಹೌದು.
ನೀವು ತಾಯಿ ಬಳಗದವ್ರಿಗೆ ಹೇಳ್ತೇನೆ, ನಿಮ್ಮ ಗಂಡನ ಮ್ಯಾಲ ನಿಮಗೂ ವಿಶ್ವಾಸ ಇರಬೇಕು, ಗಂಡನ ಮ್ಯಾಲ ಹೆಂಡತಿಗೆ ವಿಶ್ವಾಸ ಇರಬೇಕು, ಹೆಂಡತಿ ಮ್ಯಾಲ ಗಂಡಗೆ ವಿಶ್ವಾಸ ಇತ್ತಪ್ಪ ಅಂದ್ರೆ ಸಂಸಾರದ ಚಕ್ಕಡಿ ಸುಗಮವಾಗಿ ಸಾಗ್ತದ.
ಹಾ ಹಾ ಹೌದು ಹೌದ್ರಿಪ್ಪ. ಸಾಗ್ತದ್ರಿಪ್ಪ.
ಹೆಂಡತಿ ಮೇಲೆ ವಿಶ್ವಾಸ ಇತ್ತು, ಸಡನ್ ಆಗಿ ಆಫೀಸ್ ಒಳಗೆ ಕೆಲಸ ಐತೆ ತಿಳ್ಕೊಂಡು ಕೈಕಾಲು ಮುಖ ತೊಳ್ಕೊಂಡ ಗಂಡ ಊಟ ಕೂತ, ಗಂಡಗ ಊಟ ಕೊಡ್ಲಿಕ್ಕೆ ತಿಳಿಕೆ ಅತ್ತಿ ಗಂಡ ಹೆಂಡತಿ ಊಟ ಕೊಡ್ಲಿಕ್ಕತ್ಳು.
ಹಾ ಹಾ ಹೌದು ಹೌದ್ರಿಪ್ಪ, ಕೊಡ್ಲಿಕ್ಕತ್ತಳು.
ದಿನಾಲು ಎರಡೇ ರೊಟ್ಟಿ ತಾಟಿಗೆ ನೀಡ್ತಿಳು, ಅವತ್ತು ನಾಲ್ಕು ರೊಟ್ಟಿ ನೀಡ್ಲಿಕ್ಕತ್ಳು.
ಹೌದು ಹೌದು.
ದಿನಾಲು ಎರಡೇ ಚಮಚ ಅನ್ನ ನೀಡ್ತಿಳು, ಅವತ್ತು ನಾಲ್ಕು ಚಮಚ ಅನ್ನ ನೀಡ್ಲಕತ್ಳು.
ಹೌದು ಹೌದ್ರಿಪ್ಪ.
ಗಂಡ ಕೇಳ್ತಾನೆ ಹೆಂಡತಿಗೆ, ಅಲ್ಲ ಇಟ್ಟಾಕ ನೀಡ್ಲಾಕತ್ತಿದಿ, ನಾ ಎರಡೇ ರೊಟ್ಟಿ ಎರಡೇ ಚಮಚ ಅನ್ನ ಊಟ ಮಾಡ್ತೀನಿ ಅನ್ನೋ ನನ್ನ ಕೆಪಾಸಿಟಿ ನಿನಗ ಕೂಣದ, ಇಟ್ಟಾಕ ನೀಡ್ಲಾಕತ್ತಿ ಅಂದವ ಗಂಡ.
ಹಾ ಹಾ ಕೂಣದ. ಇವತ್ತು ಇಟ್ಟ್ಯಾಕ ಹಾಕಾಕತ್ತಿ ನನಗಂದ್ರಿಪ್ಪ.
ಅವಾಗ ಹೆಂಡತಿ ಅಂದ್ಲು, ಪತಿದೇವ ನಿಮ್ಮ ಮ್ಯಾಲ ಮನಸಾರೆ ಪ್ರೀತಿ ಬಂದದ್ರಿ, ಪ್ರೀತಿ ಆಗ್ಯದ, ಬಹಳ ಪ್ರೀತಿ ಆಗ್ಯದ, ಇವತ್ತ ಮನಸಾರೆ ಊಟ ಮಾಡಿಸ್ಬೇಕನ್ನೋ ಹಂಬಲಾಗ್ಯದ, ಊಟ ಮಾಡ್ರಿ ಊಟ ಮಾಡ್ರಿ ತಿಳ್ಕೊಂಡ ಗಂಡನ ಮೇಲೆ ತಲಿ ಮೇಲೆ ಕೈಯಾಡಿಸಿ ಗಂಡನ ಗಲ್ಲ ಕುಟ್ ಗದ್ದ ತುಟ್ಟಿ ಹಿಡ್ದ ಗಂಡನ ಗಲ್ಲಕ್ಕೆ ಮುತ್ತು ಕೊಟ್ಟ ಹೆಂಡತಿ ಊಟ ಕೊಡ್ಲಿಕ್ಕತ್ತಿ ನಗನಗ್ತಾ.
ಏನತ್ತಂದಲ್ರಿಪ್ಪ ಹೆಂಡತಿ? ಪತಿದೇವ ಬಾಳ ಪ್ರೀತಿ ಆಗ್ಯದ, ಹಾ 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 ಊಟಕ್ಕೆ ಕೊಡ್ಲಿಕ್ಕತ್ತೀರಿಪ್ಪ.
ಹೆಂಡತಿ ನಗನಗ್ತಾ ಊಟ ಕೊಡ ಅಂತಲೇ ದಿನ ಎರಡು ರೊಟ್ಟಿ ತಿನ್ನೋದ ಗಂಡ ಅವತ್ತು ಮೂರು ರೊಟ್ಟಿ ತಿತ್ತಿದು.
ಹೌದು ಹೌದ್ರಿಪ್ಪ, ಮೂರು ರೊಟ್ಟಿ ತಿಂದ.
ದಿನಾಲು ಎರಡೇ ಚಮಚ ಅನ್ನ ಊಟ ಮಾಡ್ತಿದ್ದ, ಅವತ್ತು ಮೂರು ಚಮಚ ಅನ್ನ ಊಟ ಮಾಡಿದ.
ಹಾ ಹಾ ಹೌದು ಹೌದ್ರಿಪ್ಪ.
ಇನ್ನ ಒಂದು ರೊಟ್ಟಿ ಒಂದು ಚಮಚ ಅನ್ನ ತಾಟಿನೊಳಗೆ ಹಂಗೆ ಉಳಿತಿ.
ಹಂಗೆ ಉಳಿತೀರಿಪ್ಪ.
ಎಷ್ಟು ಊಟ ಮಾಡ್ಬೇಕು ಅಟ್ಟೆ ಮಾಡಿದ.
ಅಷ್ಟೇ ರೀಪ.
ಆ ಯಾಕೆ ಹೊಟ್ಟೆ ತುಂಬಿದಗಳನ್ನ ತಾಟಿನೊಳಗ ಕೈ ತೊಳ್ಕೊಳಕತ್ತ ಗಂಡ.
ಹೌದು ಹೌದ್ರಿಪ್ಪ.
ಗಂಡನ ಕೈ ಹಿಡಿತಾಳ ಹೆಂಡತಿ, ಹಿಡಿದ ಮಾತು ಹೇಳ್ತಾಳ, ಪತಿದೇವ ಈ ತಾಟಿನೊಳಗ ಕೈ ತೊಳ್ಕೊಬ್ಯಾಡ್ರಿ, ಎದ್ದ ಹೊರಗೆ ಹೋಗಿ ತಕ್ಕೋರಿ ಅಂದ್ಲಕ್ಕಿ.
ಹಾ ಹಾ ಪತಿದೇವ ಹೊರಗೆ ಹೋಗ ಕೈ ತಕೋರಿ.
ಆ ಆಯ್ತಂದ ಅವನ ಗಂಡ ಎದ್ದು ಹೊರಗೆ ಹೋಗಿ ತಳ್ಕೊಂಡ, ಕೈ ತೊಳ್ಕೊಂಡ ಅವನ ಹೆಂಡತಿಗೆ ಮಾತು ಹೇಳಿದ, ಚಿಕ್ಕೋಡ್ಯಾಗ ನನ್ನ ಆಫೀಸ್ ಒಳಗ ಬಾಳ ಸಾಹೇಬ್ರು ಡ್ಯೂಟಿ ಹೇಳ್ಯಾರ, ಬಾಳ ಕೆಲಸ ಆಗ್ಯದ, ನಾ ಇನ್ನ ಲೇಟ್ ಮಾಡಿ ಬರ್ತೀನಿ, ನಾ ಹೊಕ್ಕಿನಿ ಅಂತೇಳಿ ಹೆಂಡತಿಗೆ ಮಾತು ಹೇಳಿ ಗಂಡ ಹೋದ.
ಹಾ ಹಾ ಬಾಳ ಕೆಲಸ ಅದ, ಹಾ ಹಾ ಹೋದ್ರಿಪ್ಪ.
ಇಲ್ಲಿ ಲಕ್ಷ ಕೊಟ್ಟು ಮಾತು ಕೇಳ್ರಿ, ಲಾಸ್ಟ್ ಮಾತೈತಿ.
ಹೌದ್ ಹೌದ್ರಿಪ್ಪ.
ಗಂಡ ಮನೆ ಬಿಟ್ಟು ಹೊರಗೆ ಹೋಗೋದೇ ತಡ,
ಹಾ ಹಾ
ಗಂಡ ಮನೆ ಬಿಟ್ಟು ಹೊರಗೆ ಹೋಗೋದೇ ತಡ, ಗಂಡ ಉಂಡು ಉಳಿದಿರ್ತಕ್ಕಂಥ ಎಂಜಲ ತಾಟೇನಿತ್ಲ, ಅದೇ ತಾಟ ತಂದ ಈ ಗೌಡನ ಮಗನ ಮುಂದೆ ಉಣ್ಣಿದನ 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 ಅಂದಳಕಿ.
ಹಾ ಹಾ ಹೌದ್ ಹೌದ್ರಿಪ್ಪ, ಬರಬ್ರಿ ಅದ್ರಿಪ್ಪ.
ಉಣ್ಣಿದನ ಅಂದ್ರು ಅವ ಗೌಡನ ಮಗಗ ಸಿಟ್ಟು ಬತ್ರಿ, ಶ್ರೀಮಂತಿಕೆ ಹಂಕಾರ, ಸಿಟ್ಟು ಬಂದ ಕಣ್ಣು ಕಿಸದ ಮಾತಾಡ್ತಿದ್ದವ.
ಹಾ ಹಾ ಹೌದ್ ಹೌದು. ಹಾ ಹಾ ಏನಂತ ಹೇಳ್ತಿದ್ರಿಪ್ಪ ಮಾತ?
ಏ ಕಸಮಾಲಗತ್ತಿ ಅಣ್ಣ,
ಏ ಕಿಸ್ಮಾಲ್ ಮಿತ್ತಿ ಹೆಣ್ಣ,
ನಿನ್ನ ಗಂಡ ಉಂಡು ಉಳಿದಿರ್ತಕ್ಕಂಥ ಎಂಜಲ ತಾಟ ತಂದ ನನ್ನ ಮುಂದೆ ಇಡ್ಲಿಕ್ಕತ್ತಿಯಲ್ಲ, ನಿನಗ ಎಟ್ಟ ಸೊಕ್ಕದ, ಎಟ್ಟ ಗರ್ವದ, ಎಟ್ಟ ಹಂಕಾರದ ತಿಳ್ಕೊಂಡು ಆ ಆ ಯಾಕಂದ್ರ ಊರ ಗೌಡನ ಮಗ ಅತ್ತಿ ಮನೆ ಸೊಸಿಗೆ ಬೈತಿದ್ದ.
ಹಾ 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 ಬೈತಿದ್ರಿಪ್ಪ.
ಬೈದ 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 ಸಿಟ್ಟಿಗೆ ಬಂದ ಪಿತ್ತ ನೆತ್ತಿಗೆರಿತು.
ಹಾ ಹಾ
ಬೈದ ಬೈ ಎಟ್ಟು ಬೇದರು ಕೂಡ ಅತ್ತಿ ಮನೆ ಸೊಸಿ ಸುಮ್ಮನೆ ನಿಂತಿದ್ದಳಕಿ, ಸುಮ್ಮನೆ ನಗುತ್ತಿದ್ದಳು, ಸುಮ್ಮನೆ ನಿಂತಳು.
ಬೈಸ್ಕೊಂಡ್ ಸುಮ್ಮನೆ ನಿಂತಿದ್ಲ್ರಿಪ್ಪ. ಹೌದ್ ಹೌದು.
ಹೊಳ್ಳೆ ಬೇಯಿಸ್ಕೊಂಡು ಅವ ಸಮಾಧಾನ ಆದ ಕೂಡಲೇ ಗೌಡನ ಮಗಗ ಮಾತು ತಿರುಗಿ ಮಾತು ಹೇಳ್ತಾಳ ಅತ್ತಿ ಮನೆ ಸೊಸಿ, ಇದು ನನ್ನ ಗಂಡ ಉಂಡು ಉಳಿದಿರ್ತಕ್ಕಂಥ ಎಂಜಲ ತಾಟ ಐತೆ ಅನ್ನೋದು ಇದು ನಿನಗೆ ತಿಳಿತಿ, ಇದ್ರಾಗ ಎಂಜಲ ಐತೆ ಅನ್ನೋದು ತಿಳಿತಿ.
ಏನಂತ ಹೇಳ್ತಾಳ್ರಿಪ್ಪ? ಹಾ ಹಾ ತಿಳಿತಿ.
ನನ್ನ ಗಂಡನ ಜೋಡಿ ಜೀವನ ಮಾಡೀನಿ, ಏಳೆಂಟು ವರ್ಷಗಳದೀನಿ, ಈ ಶರೀರನ ಎಂಜಲ ಮಾಡಿಬಿಟ್ಟನ, ಇದನ್ನ ಉಣ್ಣಕ್ ಬಂದಿ ನಾಚಿಕೆ ಬರಬೇಕು, ಮಿಸಿ ಹೊತ್ತು ಗಣಸ ನಾಚಿಕೆ ಬರ್ಬೇಕು.
ಹೌದ್ ಹೌದು. ಹಾ ಹೌದು. ಹೊಡೆ
ಹೊಡ್ರಿ ಅವ ತಾಳಿಯರ ಕೈಯಾರ ಇದ್ರು ಹೊಡಿರ್ಲ.
ಹೊಡ್ರಿ ಹೊಡ್ರಿ ಬಾ.
ಹಾ, ಅದು ಹೇಳಿ ಹೊಡ್ಸ್ಗಳು ಬಾಳೆ ಆತ್ವ ನಮ್ಮದು.
ಹಂಗ ಆತ್ರಿ ನಮ್ದು ಬಾಳೆ.
ನೀವು ಸುಮ್ಮ ಕೂತ್ರ ನಾವು ಉಮ್ಮ ಮಾಡ್ಬೇಕಿವಿ.
ಸುಮ್ಮ ಹಂಗೆ ಡಬ್ಬಿ ಬಡದು ಗುಬ್ಬಿ ಎಬ್ಬಿಸಿ ಮನೆ ಕಡೆ ಹೋಗ್ಬಿಡ್ತೇವೆ ನಾವು.
ಹಾ, ಹುಮ್ಮಸ್ ಕೊಡ್ಬೇಕು,
ನೀವಟ್ಟು ಹುಮ್ಮಸ್ ಕೊಟ್ರೆ ನೋಡ್ರಿ ಮತ್ತೆ ಅಡಿಕೆ ಹೆಂಗ ಆಕಾವ.
ಹೌದಿಲ್ಲ?
ಹಾ
ನನ್ನ ಗಂಡ ಉಂಡು ಹೋದಿರ್ತಕ್ಕಂಥ ಎಂಜಲ ತಾಟ ಐತೆ ಅನ್ನೋದು ನಿನಗೆ ಅರಿವಾಯ್ತು.
ಅರು ಐತಿ.
ನನ್ನ ಗಂಡನ ಜೋಡಿ ಜೀವನ ಮಾಡಿನಿ, ಏಳೆಂಟು ವರ್ಷಗಳದೀನಿ, ಈ ಶರೀರನ ಎಂಜಲ ಮಾಡಿಬಿಟ್ಟನ, ಇದನ್ನು ಉಣ್ಣಾಕ ಬಂದಿ ನಾಚಿಕೆ ಬರಬೇಕು, ಮೀಸಿ ಹೊತ್ತ ಗಂಡಸ ನಾಚಿಕೆ ಬರ್ಬೇಕಂದಳತ್ತ.
ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಇಟ್ಟ ಅಂದ ಕೂಡಲೇ ಆ ಗೌಡನ ಮಗನ ಪಿತ್ತ ನೆತ್ತಿಗೆ ರೀತಿ ಕಾಮದ ಪಿತ್ತ ನೆತ್ತಿಗೆರೆದ ಪಿತ್ತ ಕೆಳಗಿಳಿತಿ.
ಹೌದ್ ಹೌದ್ರಿಪ್ಪ. ಹಾ ಹಾ
ನಾ ಎಲ್ಲಿ ಬಂದೀನಿ, ಏನು ಮಾಡ್ಲಾಕತ್ತೀನಿ, ಅವಾಗ ಅರುವಾತಿ ಗೌಡನ ಮಗಗ
ಅವಾಗ ಅರು ಆಗಕತ್ರಿಪ್ಪ ಗೌಡಗ.
ಅರು ಆಯ್ತು.
ಹಾ ಹಾ
ಯಾವ ತಾಯಿ ನನ್ನ ಮ್ಯಾಲ ಮನಸ್ಸು ಮಾಡಿದ ನನ್ನ ತಪ್ಪಾಗ್ಯದ ತಿಳ್ಕೊಂಡ ಬಗ್ಗೆ ಕಾಲು ಹಿಡದ, ಆಕೆಗೆ ಅಕ್ಕನ ಸ್ಥಾನ ಕೊಟ್ಟ, ತಾಯಿ ಬಿರುದು ಕೊಟ್ಟ.
ಹೌದು. ಹೌದ್ ಹೌದ್ರಿಪ್ಪ.
ಅವತ್ತಿಂದ ಹಿಡದ ಗೌಡನ ಮಗ ಮತ್ತೊಬ್ಬಕ್ಕೆ ಹೆಣ್ಮಗಳ ಮ್ಯಾಲ ಕಣ್ಣು ಹಾಕೋದು ಬಿಟ್ಟ.
ಹೌದ್ ಹೌದ್ರಿಪ್ಪ.
ಆಕೆ ಅತ್ತೆಯ ಮನೆ ಸೊಸೆ ತನ್ನ ಗಂಡನ ಮನೆಯೊಳಗ ಗರ್ತ್ಯಾಗ ಜಿ ತನ್ನ ತವ್ರ ಮನೆ ಕೀರ್ತಿ ಹೆಸರು ಉಳಿಸಲು ಗರ್ತ್ಯಾಗ ಜೀವನ ಮಾಡಲು ಬಂದವಳು, ಗರ್ತ್ಯಾಗ ಜೀವನ ಮಾಡಿ.
ಹೌದ್ ಹೌದು, ಬರಬ್ರಿ ಅದ್ರಪ್ಪ.
ಹೌದಿಲ್ಲ?
ಹೌದು.
ಇಂಥ ಹೆಣ್ಮಕ್ಳು ಜಗತ್ತಿನೊಳಗ ರಗಡ ಮಂದಿ ಅದಾರ.
ಅದಾರ್ರಿಪ್ಪ.
ಅತ್ರಿ ಮುನಿ ಋಷಿ ಅನುಸೂಯ ದೇವಿದ ಶೀಲಾ ಕೆಡ್ಸಕ್ ಬಂದ್ರ ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ್ವರ ಕರೆ ಆ ಗಂಡನ ಪಾದ ತೊಳೆದಿರ್ತಕ್ಕಂಥ ನೀರವನ್ನು ಅವ್ರು ಮೂರು ಮಂದಿ ಸಿಂಪಡಿಸಿದಾಗ ಮೂರು ಮಂದಿ ಆಕೆ ಮನೆಯೊಳಗ ಕೂಸಾಗಿ ಆಡ್ಯಾರ.
ಹಾ ಹಾ ಹೌದು ಹೌದ್ರಿಪ್ಪ.
ಅಂತ ತಾಕತ್ತ ಪತಿವ್ರತ ಧರ್ಮದೊಳಗೈತಿ.
ಹೌದು ಹೌದು.
ಅನಲಾದವೇ ಗಂಡ ಹೆಳವದ್ದ ಹೆಳವಂಕ ಮುನಿದವು.
ಹೌದು ಹೌದು.
ಮಾಂಡವ್ಯ ಮುನಿಗಿದ ಶಾಪ ಆಗಿತ್ತು. ಹೊತ್ತೇರಗೊಡದ ನಿನ್ನ ಗಂಡ ಸಾಯ್ಲೆ ತಿಳ್ಕೊಂಡು ಶಾಪ ಕೊಟ್ಟ ಮಾಂಡವ್ಯ ಮುನಿಗೆ ಕಾಲು ಬಡಿಯನಂತ್ಲೆ.
ಹಾ ಹಾ.
ಅವಾಗ ಗಂಡ ಸತ್ತಪ್ಪ ಅಂದ್ರೆ ನಾನು ರಂಡು ಮುಂಡೆ ಆಗುತ್ತೀನಿ, ಮುತ್ತೈತನ ಹೋಗ್ತದನ್ನ ಜಗದಾಗ ಬೆಲೆ ಸಿಗುದಿಲ್ಲ ಅಂತೇಳಿ ಹೆಣ್ಮಗಳಾಕೆ ಏನ್ ಮಾಡ್ಲು?
ಹಾ. ಏನ್ ಮಾಡಿದ್ರಿಪ್ಪ?
ಹೊತ್ತೇರುಗಳು ಸೂರ್ಯನೇ ಹೊಂಡ ಬರುತ್ತೆ, ಸೂರ್ಯಾಗ ಆನೆ ಇಟ್ಲು.
ಹಾ.
ಸೂರ್ಯನ ತರಬುವಂತ ತಾಕತ್ತು ಪತಿವ್ರತ ಧರ್ಮದಲ್ಲಿ ಐತಿ ಬಂಧುಗಳೇ, ಪತಿವ್ರತ ಧರ್ಮದಲ್ಲಿ ಹೌದಿಲ್ಲ?
ಹೌದಾ ಹೊಡೆ. ಹೌದು ಹೌದು.
ಅದಕ್ಕ ಮಾತ ಹಿಂಗ ಬರ್ತದ.
ಹಾ.
ಅದಕ್ಕ ಬಹಳ ಮಾತಾಡಿ ದೈವಕ್ಕೆ ಬ್ಯಾಸರ ಹೋಗೋದು ಬೇಡ.
ಬ್ಯಾಡ್ರಿಪ್ಪ.
ಪತಿವ್ರತ ಧರ್ಮದೊಳಗ ಐದು ಮುತ್ತೈತನ ಅದವ.
ಹೌದು ಹೌದ್ರಿಪ್ಪ.
ಕೈಯಾಗ ಕೈ ಬಳಿ, ಕಾಲಾಗ ಕಾಲುಂಗ್ರ, ಹಣಿ ಮ್ಯಾಲ ತಿಲಕ, ಕೊರಳಾಗ ಮಂಗಳ ಸೂತ್ರ.
ಹೌದು ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಹಿಂಗ ಐದು ಮುಗುನ್ಯಾಗ ಮುಗುನತ್ತ, ಮುತ್ತಿನ ಮುಗುನತ್ತ.
ಹಾ ಹಾ.
ಇದು ಒಂದೇ ಮುಂದಿನ ಚಾಲ್ ಹಾಡುತ್ತ ಮುಂದೆ ಮುತ್ತಿನ ಮುಗುನತ್ತದ ತಾಕತ್ತು ಎಂತದೈತಿ.
ಹೌದು ಹೌದ್ರಿಪ್ಪ.
ಸಾಕ್ಷಾತ್ ದೇವರ ತೂಕಿಗೆ ಸಮ ನಿಮ್ಮ ಮುಗುನ್ಯಾನ ಮುತ್ತಿನ ಮುಗುನತ್ತೈತಿ ಬಂಧುಗಳೇ. ಇದು ಮೊದಲು ತಲೆ ಕೆಟ್ಟುಗ್ರು.
ಹೌದು ಹೌದು.
ಅದು ಹೆಂಗ ಅನ್ನೋದು ಚಾಲನಾಗ ಹೇಳ್ತೇನೆ.
ಹಾ ಹಾ. ಹಾ ಹೌದ್ರಿ.
ಕತ್ತಿ ಬಾಳ ಮಾತಾಡೋದು ಬೇಡ.
ಬೇಡ.
ಅನ್ನ ಮಾತು ಹೇಳದ.
ಏನ್ ಹೇಳಿದ್ರಿಪ್ಪ ಅನ್ನ ಮಾತ?
ಪಿಂಟು ಅನ್ನಾಗ ನಾನೊಂದು ಮಾತು ಕೇಳಿದೆ, ಏನಂತೇಳಿ?
ಏನಂತ್ರಿಪ್ಪ?
ಆ ನಡಹಟ್ಟಿ ನಾಗರಾಯಗೌಡನ ಮನಿಯೊಳಗ ಕಂಟಕ್ ಹತ್ತಿತ್ತು ಹೆಣ್ಣು ಕೊಡ್ಲಾರ್ದಕ್ಕಾಗಿ.
ಹೌದ್ ಹೌದು.
ಕತ್ತಿ ಏನು ಹೇಳೋದು ಬೇಡ, ಅವನು ಹೇಳ್ಯಾನ ಅನ್ನ ನಾನು ಹೇಳಿನಿ.
ಹೌದ್ ಹೌದ್ರಿಪ್ಪ.
ಲಾಸ್ಟ್ ಫೈನಲಿ ಬಂದ್ಬಿಡೋನು, ಮ್ಯಾಟ್ರಕ್ಕೆ ಬಂದ್ಬಿಡೋನು.
ಲಾಸ್ಟ್ ಮ್ಯಾಟ್ರಿಕ್ ಬಂದ್ಬಿಡೋಣ್ರಿ. ಹೌದ್ ಹೌದು.
ಅವ ಕಂಟಕ್ ಹತ್ತಿದಂತ ಸಂದರ್ಭದಾಗ ಬಿಬಿ ಫಾತಿಮಾಗ ಮಾತು ಕೇಳಿದ.
ಏನಂತ ಮಾತು ಕೇಳಿದ್ರಿಪ್ಪ?
ನಡಹಟ್ಟಿ ನಾಗರಾಯಗೌಡ ಏನಂತ ಕೇಳಿದ? ನನ್ನ ಮನೆಯೊಳಗ ಕಂಟಕ ಹತ್ಯದ ತಾಯಿ, ಇದಕ್ಕೆ ಏನು ಮಾಡಬೇಕು ಅನ್ನುವಂಥ ಮಾತನ್ನ ಮುಸ್ಲಿಂ ಸಮಾಜದ ಹೆಣ್ಮಗಳ ಬಿಬಿ ಫಾತಿಮಾಗ ಹೋಗಿ ಮಾತು ಕೇಳಿದ.
ಹಾ ಹಾ. ಹಾ ಹಾ. ಹೌದ್ ಹೌದ್ರಿಪ್ಪ.
ಅವಾಗ ಬಿಬಿ ಫಾತಿಮಾ ಹೇಳ್ತಾಳ, ಜಗಲೇ ಮ್ಯಾಲ ಜಡೆ ಕೂಸಿನ ಬಲಿ ಕೊಡು ಅಂತೇಳಿ ಮಾತು ಹೇಳಿದ್ರು.
ಏನಂತ ಹೇಳ್ತಾಳ್ರಿಪ್ಪ? ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಮುಂದೆ ಜಡಿ ಕೂಸಿಗೆ ಬಲಿ ಕೊಟ್ಟ.
ಹಾ ಹಾ.
ಆ ಜಡಿ ಕೂಸಿನ ಹೆಸರೇನ, ಕೂಸು ಎಷ್ಟು ವರ್ಷದಿತ್ತು ಅಂತೇಳಿ ಮಾತು ಕೇಳಿದಾಗ ಕೂಸು ನಿಂಗಣ್ಣ ಅಂತೇಳಿ ಕೂಸಿನ ಹೆಸರತ್ತ.
ಹಾ ಹಾ. ಹಾ.
ಕೂಸು ಮೂರು ವರ್ಷದಿತ್ತತ್ತ.
ಹೌದ್ ಹೌದು.
ಹೌದಿಲ್ಲ?
ಹಾ.
ಇದು ಅನ್ನ ಏನ್ ಹೇಳ್ದ? ನನಗ ತಿಳಿದ ಮಟ್ಟಿಗೆ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ನಿನಗ ತಿಳಿದ ಮಟ್ಟಿಗೆ ಹೇಳಿದೆ ಕರೆ, ಎನ್ನ ಕೂಸಿನ ಹೆಸರು ಕುಮಾರದ, ನೀ ತಾಯಿ ಕುಮಾರ ಅಂತೇಳಿ ನೀ ಕರಿತಿದ್ರು ಅಂತ ಹೆಸರೇ ಅದೇ ಇತ್ತು, ಹೆಸರೇ ಅದೇ ಇತ್ತು.
ಹಾ. ಹಾ ಹಾ. ಕುಮಾರ್ ಅಂತ ಹೆಸರು ಅದರಿಪ್ಪ. ಹೌದ್ ಹೌದು.
ಅವಾಗ ಎರಡು ವರ್ಷ ಕೂಸು, ಎರಡು ವರ್ಷದ ಕೂಸಿತ್ತು, ಮೂರು ವರ್ಷದ ಕೂಸಲ್ಲ, ಎರಡೇ ವರ್ಷದ ಕೂಸಿತ್ತು.
ಕೂಸು ಎರಡು ವರ್ಷದ ಕೂಸ್ರಿ. ಎರಡು ವರ್ಷದ ಕೂಸ್ರಿಪ್ಪ. ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ನಿನ್ನ ಮಾತಿಗೆ ಪ್ರಶ್ನೆ ಇದು ಉತ್ತರ ಹಿಂಗದ.
ಹಿಂಗದ್ರಿಪ್ಪ.
ಅಣ್ಣ ಎಲ್ಲಿ ಕೇಳಲಿಲ್ಲ, ಅನ್ನನು ಅಲ್ಲೇ ಕೇಳ್ಯಾನ.
ಹಾ ಹಾ. ಅಲ್ಲೇ ಕೇಳೇನ್ರಿಪ್ಪ.
ನೀ ಅಲ್ಲೇ ಕೇಳ್ತಿ ಅಂತೇಳಿ ಮೊದಲೇ ಗೊತ್ತಿತ್ತು ನನಗ.
ಗೊತ್ತಿತ್ರಿಪ್ಪ.
ಯಾಕಂದ್ರ ನೀವು ಎಲ್ಲಿ ಪೇಚ ಡಾವ್ ಹಾಕ್ತಾರ ಅನ್ನೋದು ನಾವು ಮೊದಲೇ ಬುತ್ತಿ ಕಟ್ಟಿಟ್ಟಿರ್ತೀವಿ, ಹೌದಿಲ್ಲ?
ಹಾ ಹಾ ಹೌದ್ ಹೌದ್ರಿಪ್ಪ. ಹಾ ಹಾ ಏನಂತ ಕೇಳಿದ್ರಿಪ್ಪ?
ಅನ್ನ ಕೇಳದ ಮ ಯಾರು ಸೋಮರಾಗಿರ್ತಕ್ಕಂಥ ಒಂದು ರಂಗಿನ ಮೂಲಿ ತಗೊಂಡು ಬಂದಂತ ಸಂದರ್ಭದೊಳಗ ಸೋಮರಾಗ ಕಂಟಕೈತು ಹತ್ತಿತ್ತು ಏನಂತೇಳಿ ಏಳ್ನೂರ ಕಿಲ್ಲಾರ ಹಿಂಡದೊಳಗ ಹಾಲು ಹಿಂಡುವಂತ ದನಗಳ ಬರೀ ರಕ್ತ ಹಿಂಡ್ಲಿಕತ್ತಿದ್ದು.
ಹಾ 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 ಹೌದ್ ಹೌದು.
ಅವಾಗ ಏನು ಇಸ್ರಿ ಮಲಕವನ ಹಬ್ಬ ಹಾಕಿದ ಸೋಮರಾಯ.
ಹೌದ್ರಿಪ್ಪ.
ಇಸ್ರಿ ಮಲಕವನ ಹಬ್ಬ ಹಾಕುವಂತ ಸಂದರ್ಭದಾಗ ಅವನು ಕೂಡ ಇಸ್ರಿ ಮಲಕವಾಗ ಜಡಿ ಕೂಸಿಗೆ ಬಲಿ ಕೊಟ್ಟಾನ.
ಏನಾತ್ರಿಪ್ಪ? ಹೌದ್ ಹೌದು.
ಆ ಜಡಿ ಕೂಸಿನ ಹೆಸರೇನ, ಆ ಯಾ ಹೆಣ್ಮಗಳನ್ನ ಮಗಳನ್ನ ತಗೊಂಬಂದ ಬಲಿ ಕೊಟ್ಟ, ಆ ಕೂಸಿನ ತಾಯಿ ಹೆಸರೇನ, ಕೂಸಿನ ಹೆಸರೇನ, ಮತ್ತ ಯಾವ ಸಮಾಜ ಯಾವ ಹೆಣ್ಮಗಳ ಮಗಳನ್ನ ತಗೊಂಡ್ ಬಂದು ಬಲಿ ಕೊಟ್ಟ ಅನ್ನ ಪ್ರಶ್ನೆ ಕೇಳ್ಯಾನ.
ಹಾ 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 ಹೌದು ಹೌದ್ ಹೌದ್ರಿಪ್ಪ. ಹೌದ್ರಿ.
ನಿನ್ನ ಮಾತಿಗೆ ಅನ್ನ ನೇರವಾಗಿ ಉತ್ತರ, ಸುತ್ತು ಬಳಸಿ ಅಲ್ಲ, ಸುತ್ತು ಬಳಸಿ ಮಾತಿಲ್ಲ, ನೇರವಾಗಿ ಮಾತಿನ ಪ್ರಶ್ನೆ ಕೂತ್ರ ಹೆಂಗದ?
ಸುತ್ತು ಬಳಸಿ ಮಾತಾಡೋದು ಬೇಡ. ಹೆಂಗದ್ರಿಪ್ಪ?
ತಾಮಟ್ಟಿಗೆರ ಹೆಣ್ಮಗಳ ಮಗಳ, ಹೌದಿಲ್ಲ?
ಹಾ ಹಾ ಹೌದು.
ಆ ಹೆಣ್ಮಗಳ ಜೋಗುಬಾಯಿ ಅನ್ನುವಂಥ ಹೆಣ್ಮಗಳ ಮಗನ ಹೆಸರ ಏಕನಾಥ ಸಿದ್ಧ, ಏಕಸಿದ್ಧ ಏಕಸಿದ್ಧ ಕೂಸಿನ ಹೆಸರ ಜೋಗುಬಾಯಿ ಅನ್ನುವಂಥ ಮಗ, ಆ ತಾಯಿ ಹೆಸರ ತಾಮಟ್ಟಿಗೆರೆ ಹೆಣ್ಮಗಳ ಮಗನ ತಗೊಂಡು ಬಂದು ಇಸರಿ ಮಲಕವ್ಗ ಜಡಿ ಕೂಸಿಗೆ ಬಲಿ ಕೊಟ್ಟಾನ.
ಹಾ ಹೌದ್ ಹೌದು. ಏಕಸಿದ್ಧ ಹಾ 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 ಹೌದು ಹೌದು.
ಹಾಲು ಮತದ ಪ್ರಶ್ನೋತ್ತರ ಮಾಲೆ ಇಪ್ಪತ್ತೈದನೇ ಪುಟ್ಟ ಪೇಜ್ದಾಗ ನಿನ್ನ ಉತ್ತರದಾನ.
ಹೌದು.
ಇದಕ್ಕೆ ತಂಗಿ ಸುಳ್ಳು ಅಂತಂದ್ರೆ ಮುಂದಿನ ಸಂದಿಗೆ ಬುಕ್ಕ ಕಮಿಟರ್ ಕೈಯಾಗ ಕೊಟ್ಟು ಮಂಗಳಾರತಿ ಮಾಡ್ತೀನಿ.
ಕೊಟ್ಟೆ ಮಂಗಾರತಿ ಮಾಡೋದು.
ಹೌದು.
ಹೌದು ಹೌದು.
ಇದಕ್ಕೆ ಯಾಕಂದ್ರೆ ಅದಕ್ಕೆ ಹೇಳ್ರು, ಶಾಸ್ತ್ರ ಶರಣರ ಗೋಷ್ಠಿ, ಪುರಾಣ ಪುಂಡ್ರ ಗೋಷ್ಠಿ ಕಂಡಟ್ ಹೇಳ್ರು ಮಿಂಡ್ರಿ ಮಕ್ಕಳ್ರಿ ಅಂದ್ರತ್ತ.
ಏನಂತ? ಕಂಡಕ್ಟ್ ಹೇಳ್ರು ಮಿಂಡ್ರಿ ಮಕ್ಕಳ್ರಿ ಅಂದ್ರಿಪ್ಪ.
ನಮಗ ಎಷ್ಟು ಗೊತ್ತಾಗ್ಯದಲ್ಲ ಅಟ್ಟೆ ಉತ್ತರ ಹೇಳ್ಬೇಕಾಗ್ಯದ.
ಹಾ ಹಾ ನಮ್ಗೆ ಎಟ್ಟು ಕೆರಿತೇವಲ್ಲ ಅಟ್ಟೆ ತೋರಿಸ್ಕೋಬೇಕ್ರಿಪ್ಪ.
ನೀ ಇದಕ್ಕೆ ಅನ್ನ ಒಪ್ಕೋತಾನ ಅನ್ನೋದು ಕೂನದ.
ಫೋನ್ ಆದ್ರ
ಮತ್ತ ನೀ ಅಲ್ಲ ಅಂದಂದ್ರ ಮುಂದಿನ ಸಂದಿಗೆ ನೇರವಾಗಿ ಜೋಗುಬಾಯಿ ಮತ್ತು ಏಕಸಿದ್ಧ ತಾಮಟ್ಟಿಗೆರೆ ಹೆಣ್ಮಗಳ ಮಗ ನೀನೆ ಅನ್ನುವಂಥ ಉತ್ತರ ಕೊಟ್ಟು ನಿನ್ನ ಪ್ರಶ್ನೆಗೆ ಮಂಗಳಾರತಿ ಮಾಡೋದೈದ.
ಅಲ್ಲ ಅಂದೆ ಅಂದ್ರ ಹಾ ಹಾ ಕೊಟ್ಟು ಹೌದು ಹೌದು.
ಅದಕ್ಕ ಇನ್ನೊಂದು ಮಾತು ಅಲ್ಲೇ ಪ್ರಶ್ನೆ ಕೇಳೋದದ ಅನ್ನಗ, ನೀ ಎಲ್ಲೆಲ್ಲೇ ಮಾತಾಡ್ತಿಲ್ಲ ಅಣ್ಣ, ನನ್ನ ಅಲ್ಲೇ ಪ್ರಶ್ನೆ ಇದಾವ.
ಏನ್ ಕೇಳೋದ್ರಿಪ್ಪ? ಹಾ ಹಾ ನಮ್ಮೂನು ಅಲ್ಲೇ ಅದಾವ್ರಿಪ್ಪ.
ಅನ್ನ ಇನ್ನೊಂದು ಪ್ರಶ್ನೆ ಅಲ್ಲಿ ಮಾತಾಡಿ ನಾನು ಏನಂತೇಳಿ, ನಡಹಟ್ಟಿ ನಾಗರಾಯ ಗೌಡಗ ಕಂಟಕತ್ತಿ ಅಮೋಘ ಸಿದ್ಧಗ ಹೆಣ್ಣು ಕೊಡ್ಲಾರ್ದಕ್ಕಾಗಿ, ಹೌದಿಲ್ಲ?
ಏನಂತ ಮಾತಾಡೇನ್ರಿಪ್ಪ? ಹೌದು ಹೌದ್ರಿಪ್ಪ. ಹೌದು.
ಹೆಣ್ಣು ಕೊಡ್ಲಾರ್ದ ಕಂಟಕತ್ತಿದಂತ ಸಂದರ್ಭದಾಗ ಬಿಬಿ ಫಾತಿಮಾನ ಹೋಗಿ ದೇವ್ರು ಕೇಳಿದ್ರು, ಹೌದಿಲ್ಲ?
ಹಾ ಹೌದು ಹೌದು. ಹೌದ್ರಿಪ್ಪ.
ಬೀಬಿ ಫಾತಿಮಾ ಅಂದ್ರ ಮುಸ್ಲಿಂ ಸಮಾಜದ ಹೆಣ್ಮಗಳಕಿ, ಹಿಂದೂ ಸಮಾಜದಕ್ಕೆಲ್ಲ ಮುಸ್ಲಿಂ ಸಮಾಜದ ಹೆಣ್ಮಗಳು.
ಹೌದು ಹೌದ್ರಿಪ್ಪ. ಮುಸ್ಲಿಂ ಸಮಾಜದಾಗ್ರಿಪ್ಪ
ಈಗ ನಾವು ಎಲ್ಲ ನನ್ನ ಜಗನ್ಮಾತೆ ದೇವಿಗೆ ಕೌಲು ಕಟ್ತೀವಿ, ಅಡಿಕೆದಿಂದ ಹಚ್ಚಿ ಕೌಲು ಹಚ್ತೀವಿ, ಹೂವಿನ ಕೌಲು ಹಚ್ತೀವಿ, ಕಂಬಳಿ ಕರಿ ಮೇಲೆ ಕೌಲದಿಂದ ಹೇಳ್ತೀವಿ, ಹೌದಿಲ್ಲ?
ಕೊಡ್ತೀವ್ರಿಪ್ಪ. ಹೌದು ಹೌದು. ಹಾ ಹಾ ಹೌದು ಹೌದ್ರಿಪ್ಪ. ಹೌದು.
ಹಿಂಗ ಪತ್ರಿ ಮೇಲೆ ಹೇಳ್ತೀವಿ.
ಹಾ ಹಾ
ಹಿಂಗ ದೇವ್ರಿಗೆ ನಾವು ಪತ್ತಿ ಹಿಂಗ ಯಾಕೆ ಈ ರೀತಿಯಿಂದ ನಾವು ಕೌಲು ಕಟ್ಟಿ ದೇವ್ರ ಹೇಳ್ತಾರ.
ಹೇಳ್ತಾರ್ರಿಪ್ಪ.
ಆದ್ರ ಬೇಬಿ ಫಾತಿಮಾಗ ದೇವ್ರ ಕೇಳಿರಪ್ಪ ಅಂದ್ರ ಇಸ್ಲಾಂ ಧರ್ಮದ ಯಾವ ತತ್ವವನ್ನ ಅಳವಡಿಸಿಕೊಂಡ ಬೇಬಿ ಫಾತಿಮಾ ದೇವ್ರು ಹೇಳಾಕಿ.
ಹಾ ಹಾ ಹೌದು.
ಹೌದಿಲ್ಲ?
ಹೌದು.
ವಿಷಯ ಎಲ್ಲೂ ಕೇಳಿಲ್ಲ ನಾ.
ಹಾ ಹಾ
ನೀವು ಉತ್ತರ ಏನು ಮಾತಾಡ್ತಿ ಮಾತಾಡು.
ಮಾತಾಡೋಣ.
ಹೌದಿಲ್ಲ?
ಹೌದು.
ಯಾವತ್ತ ಇಸ್ಲಾಂ ಧರ್ಮದ ಯಾವ ತತ್ವವನ್ನ ಅಳವಡಿಸಿಕೊಂಡು ಆಕೆ ಬಿಬಿ ಫಾತಿಮಾ ನಡಹಟ್ಟಿ ನಾಗರಾಯ ಗೌಡಗ ದೇವ್ರು ಹೇಳಿದಳ.
ಹಾ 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 ಹಾ
ಹೆಣ್ಮಕ್ಳ ಬುರ್ಕ ಹಾಕೋತಾರ ಅವರು.
ಹೌದು ಹೌದ್ರಿಪ್ಪ.
ಏನ ಬುರ್ಕ ಹಾಕೊಂಡು ಹೇಳ್ಯಾಳೋ ಏನ ತೆಗದ್ ಹೇಳ್ಯಾಳೋ, ನೀ ಯಾವ ತತ್ವದ ಮೇಲೆ ಹೇಳ್ತಿ ಹೇಳಣ್ಣ.
ಹಾ ಹಾ ಹೇಳೋಣ.
ಹೌದಿಲ್ಲ?
ಹೌದು.
ಅದಕ್ಕ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗೋದು ಬೇಡ.
ಬ್ಯಾಡ್ರಿಪ್ಪ.
ಇನ್ನೊಂದು ಮಾತು ಹೇಳಿದ ಅಣ್ಣ, ಇಸ್ರೇ ಮಲಕವ ನಮ್ಮ ಹಾಲು ಮತ್ತು ಧರ್ಮದೊಳಗ ನಮ್ಮ ಸಂತತಿ ಒಳಗ ಅಟ್ಟೆ ಇಸ್ರಿ ಮಲಕವದಾಳ.
ಏನ್ ಹೇಳಿದ್ರಿಪ್ಪ ಅಣ್ಣ? ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹೌದು.
ನಮ್ಮ ಅಮೋಘ ಮೊಟ್ಟ ಮನೆಯೊಳಗ ಇಸ್ರಿ ಮಲಕವ ಇಲ್ಲ ಅಂತೇಳಿ ಅನ್ನ ಹೇಳ್ತಾನೆ.
ಹಾ
ನಿನ್ನ ಗೆಡ್ಡಿಗೆ ಹೊಡಿತೀನಿ ಗೆಡ್ಡಿಗೆ.
ಹೌದು ಹೌದು.
ಹೌದು.
ಹಾ
ಇಸ್ರೇ ಮಲಕವ ನಮ್ಮ ಮೊಟ್ಟ ಮನೆಯೊಳಗೆ ಇಲ್ಲ ಅನ್ನಬೇಡ.
ಹಾ ಹಾ
ನಡಹಟ್ಟಿ ನಾಗರಾಯಗೌಡನ ಮನೆ ದೇವತೆ ಯಾರು?
ಹಾ
ಈಸೂರ ಮಾಣಿಕ್ಯಮ್ಮ.
ಹೌದು ಹೌದು.
ಆ ಈಸೂರ ಮಾಣಿಕ್ಯ ಮಗನ ಇಸ್ರಿ ಮಲಕವ ಅಂತೇಳಿ ಕರೀತಾರ.
ಹೌದು ಹೌದ್ರಿಪ್ಪ.
ಈ ಸದ್ಯ ಮಾಯವಾದ ಮಕನಾಪುರದೊಳಗ ಆಕಿದ ಶಾಜದ ನೀವು ಮಾಡ್ತೀರಿ ನಿಮ್ಮ ಮಟ್ಟ ಮನೆಯೊಳಗ.
ಹೌದು ಹೌದು.
ಸುಮ್ಮ ಮಾತಾಡಬೇಡಣ್ಣ.
ಹಾ ಹಾ
ಇಲ್ಲಪ್ಪ ಅಂದ್ರೆ ನಿನಗೆ ಏನು ಕೊಡ್ತಿಲ್ಲ, ನಿನಗ ಹೂ ಅಣಸೆ ಮಂಗಳಾರತಿ ಮಾಡ್ತೀನಿ ನಾ ಇವತ್ತು.
ಹೌದು ಹೌದು.
ಹೌದಿಲ್ಲ?
ಹೌದು ಹೌದು.
ನಡಹಟ್ಟಿ ನಾಗರಾಯಗೌಡನ ಮನೆಯ ದೇವತೆ ಈಸೂರ ಮಾಣಿಕ್ಯಮ್ಮ, ಆಕೆಗೆ ಇಸ್ರಿ ಮಲಕ ಒಂದಾರ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಮಾತ ಘಾತ ಆಗಿರಬಾರ್ದನ್ನ.
ಘಾತ ಆಗಿರ್ಬಾರ್ದ್ರಿಪ್ಪ.
ನೀ ಬಹಳ ಸುತ್ತು ಬಳಸಿ ಕಾ ಕ್ವಾಡ್ಗದ ಬಗ್ಗೆ ಮನುಷ್ಯ ಗರ್ವಿಲ್ಲ, ಮಾನವ ಗರ್ವಿಲ್ಲ, ಪ್ರಾಣಿ ಪಕ್ಷಿ ಗರ್ವ ಐತಿ.
ಹಾ ಹಾ ಹಾ
ಇದನ್ನೆಲ್ಲ ಕತ್ತಿ ಹೇಳ್ಕೊತದ್ರ ಟೈಮ್ ಭಾಳ ಆಗ್ತದ.
ಭಾಳ ಆಗ್ತದ್ರಿಪ್ಪ.
ನೇರವಾಗಿ ಎಟ್ಟು ಕಡಿತದಲ್ಲ ಅಟ್ಟೆ ತುರಿಸ್ಕೊಂಡು ನಮ್ಮ ಪಾಳೆ ಕುರಾಮಿಡನು ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತು ಅಲ್ಲೇ ಒಂದು ಪ್ರಶ್ನೆ ಕೇಳಿ ಏನಂತೇಳಿ, ಇಸ್ಲಾಂ ಧರ್ಮದ ಯಾವ ತತ್ವವನ್ನು ಅಳವಡಿಸಿಕೊಂಡು ಬಿಬಿ ಫಾತಿಮಾ ನಡಹಟ್ಟಿ ನಾಗರ ಗೌಡಗ ದೇವರ ಹೇಳಿದಳು.
ಹಾ ಹಾ ಹೇಳಿ. ಹಾ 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 ದೇವ್ರ ದೇವ್ರ ಕೇಳಿದ್ರು ಹೇಳಿದ್ರು.
ಹೌದಿಲ್ಲ?
ಹೌದು.
ನೀ ಎಲ್ಲಿ ಮತ್ತೆ ನೀನು ಅಲ್ಲೇ ಕೆದರು, ನಾನು ಅಲ್ಲೇ ಕೆದರ್ತೀನಿ ಅನ್ನುವಂಥ ಮಾತನ್ನ ಹೇಳಿ.
ಹಾ ಹಾ ನೀವಿಬ್ರು ಅಣ್ಣ ತಂಗಿ ಅಲ್ಲಿ ಕೆದರ್ಕೋತ ಕುಂದ್ರಿ, ನಾವು ದಿಮ್ ತೊಂದು ಮನೆಗೆ ಹೋಗ್ಬಿಡ್ತೀವಿ ರೊಕ್ಕ ಇಸ್ಕೊಂಡು.
ಹಿಂಗಂದಿ ಇಲ್ಲ, ವಿಷಯ ಬಹಳ ಗುಮ್ಮ ಹೊಂಟವ.
ಹೌದು ಹೌದು.
ಹೌದಿಲ್ಲ?
ಹಾ
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಅದಕ್ಕಾಗಿ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಹುಕ್ಕೇರಿ ನನ್ನ ಪ್ರೀತಿ ಅಣ್ಣನ ಬಳಗದವರು, ಅಣ್ಣನ ಬಳಗದವರು ಬಂದಾರ, ಶಂಕರ್ ಅನ್ನಗೊಳಗಿರ್ತಕ್ಕಂಥವ್ರು.
ಹೌದು. ಅವರು ಬಂದಾರ್ರಿಪ್ಪ. ಹಾ ಹಾ
ನಮ್ಮ ಸಾಲಿ ಕಲೀಲಾರದ ಮನುಷ್ಯ ಇದ್ರು ಕೂಡ.
ಹಾ.